Hi friends, welcome back to my channel. ಇನಿ ಲಾಯ್ಕದ ದೊಂಬು ಬೈದುಂಡು. ಅಂಚ ಮಲ್ಲಿಗೆ ಕೊಯ್ಯರಂದು ಬತ್ತೆ. ಇತ್ತೆ ಮಲ್ಲಿಗೆ ಜಾಸ್ತಿ ಇಜ್ಜಿ, ಈತೆ ತಿಕ್ಕಿನಿ. ಉಂದು ತುಲೆ ಕೊಪ್ಪರ ತಾರೈ. ಒರೊರ ನಮ್ಮ ತಾರೈ ದತ್ತಿನ ಎಡ್ಡೆ ತಾರೈ ಇಪ್ಪುಜಿ, ತೆಟ್ಟು ಹಾಳಾದಿಪ್ಪುಂಡು. ಅವು ಲತ್ತೆ ತಾರಾಯಿದೆಲ್ಲ ಕೆಪ್ಪುಂಡು. ಆಯ್ನ ಇಂಚ ನುಂಗಾರ ದೀಪುನು. ಓಕೆ, ಎಣ್ಣೆ ತಿಕ್ಕುಂಡು, ಒಂಜಿ ಅರ್ಧ ಲೀಟರ್ ಎಣ್ಣೆ ತಿಕ್ಕುಂಡು ಯಾವುಂಡು. ವರ್ಷನ ಸೈಕಲ್ ಕೂಡ ಮಿತ್ತು ಬೈದುಂಡು. ಜಾಲ್ಡ್ ಗುಬ್ಬು ಗುಬ್ಬು ಮಿತ್ತು ಕಂದದಿತ್ತೆ. ಇನ್ನಿಲ್ಲ ಚಳಿ ಉಂಡು, ದೊಂಬು ಬೈದುಂಡಲ್ಲ, ಚಳಿ ಕಮ್ಮಿ ಆತುಜಿ. ಇನಿ ಇತ್ತೆ ಜೋಕುಲು ಇಲ್ಲಡುಲ್ಲೆ, ಸಂಡೆ ಐತೆ. ವರ್ಷ ಡ್ಯಾನ್ಸ್ ಕ್ಲಾಸ್ಗೆ ಬಿದಡೊಂದುಲ್ಲೆ. ಮಗಲ್ ಓದುವಲ್ಲ, ಎಕ್ಸಾಮ್ ಅಕ್ಲೆ ಪ್ರಿಪರೇಟರಿ ಸೆಕೆಂಡ್ ಪಿ ದಕ್ಲೆ ಪ್ರೆ ಎಕ್ಸಾಮ್ ಸ್ಟಾರ್ಟ್ ಆತನದೆ. ಇನಿ ಯಕ್ಷಿತನ ವನಸುಗುಲ ಇದೆ. ಮಧ್ಯಾಹ್ನಗಂದಿತ್ತಣ, ಮಧ್ಯಾಹ್ನಗ ಅಕ್ಲ ಬೇತೆ ರಿಲೇಟಿವ್ ನಕ್ಲು ಬರ್ಪೆರ್ಗೆಲ್ಲ, ಪಪ್ಪನ ಫ್ಯಾಮಿಲಿ ದಕ್ಲು ತಮ್ಮನ ಪತ್ತೊಂದು ಅಂಚ ಬಯ್ಯಡುಂದಾಂಡ್. ಅಂಚ ಚೂರು ಪೋರೆಂಡು ಪಿದೈ. ಇನಿ ಹಸ್ಬೆಂಡ್ಲ ರಜೆ. ಅಂಚ ಎನ್ನ ಇನಿ ಕಾಂಡೆ ಡಿಸೈಡ್ ಆಯ್ನಿ. ಹಸ್ಬೆಂಡ್ ರಜೆ ಇತ್ತಂಡ ಇನಿ ಇಜ್ಜಿಂಡ ನೆಕ್ಸ್ಟ್ ತುಕಂದು ಇತ್ತಂಡು. ಬೊಕರೆ ರಜೆ ಇತ್ತಂಡು. ಅಂಚ ಮನಸ್ಸುಗ್ಲ ಎತ್ತ ಯಕ್ಷಿತನ್. ಇತ್ತೆ ಪೋಡಿತೆ ಕೆಲವು ಬಗ್ಗೆ ಕನಾರೆ ಪುರೊಂಡು ಪತ್ತೊಂಬರಿಯ ರಡ್ಡುರುಕು ಪೋಡು. ವರ್ಷ ಡ್ಯಾನ್ಸ್ ಕ್ಲಾಸಿಗೆ ಬುಡ್ತು ಅಲ್ಪರ್ದೆ ಪೋಪುನು. ಗಂಟೆ ಆತುಜಿ, ಒರ್ಂಬ ಕಾಲ ಆಯ್ನಿ. ಅಂಡ ಇನಿ ಸೂರ್ಯದೇವರು ಒಂಚೂರು ಬೇಗ ಆಯ್ದಿರು. ಕೋಡೆ ಮುರಣಿ ಪತ್ತೊಂಜಿ ಗಂಟೆ ದೊಕ್ಕ ಬರೋಂದಿತ್ತೀರ, ಆತ ದೊಂಬೆ ಇಜ್ಜಾಂಡ್. ಇನಿ ಒಂಚೂರು ಬೇಗ ಬತ್ತೀರು. ಸರಿ, ನನ್ನ ಪಿದಡೋಡು. ಇನಿ ಚಾಕ್ ಕಪ್ಪಲ್ ರೊಟ್ಟಿ ಇತ್ತುಂಡು. ಕೋಡೆ ತೌತೆದ ಸಾರು ಮಂತಿತ್ತೆ, ಸಾರುಡು ರೊಟ್ಟಿ ತಿನ್ನಿ. ಮತ್ತೆ ಕೋರಿ ಮನ್ಪೊಡು ಮಧ್ಯಾಹ್ನಗ್ಲ ಬಯ್ಯಗ್ಲ. ಅವೇ ಡ್ರೆಸ್ಸಾ? ಶಾರ್ಟ್ಸ್ ಚಳಿ ಆಪುಜ ಒಚ್ಚು ಪ್ಯಾಂಟ್ ಪಾಡು ಮುಂಡ ಅಕ್ಕ ಕಂದಿನ. ನಿಕ್ ವನಸ್ ಪಾಡ್ದಿತ್ತಿನ ಹೌದಾ? ನಾರ್ನ ಜಕ್ಕಿ ಹೇಳ್ದೆ ದೆಪ್ಲೆ. ಪ್ಯಾಂಟಾ?
ನೀರೆಂಚ?
ಅವು ತೆಲಿ. ನೀರ್ದಾದ ತೆಲಿ ಬೆಚ್ಚ ಗಂಜಿ ಆತ.
ಚೌಲಿಂಡು.
ಉನು ರಪ್ಪ ಪಿದಡ್ವೆ ಅಲ್ಲ.
ಇಲ್ಲಡ್ ಪಿದಾಡ್ನಾಗ ಎಂಕ್ಲ ವರ್ಷಕ್ಲ ಚೂರು ಲಡಾಯಿ ಆಂಡ್. ಅಂಚ ರಡ್ಡ್ ನೆರಿಯೆ ವರ್ಷನ ಮೋನೆ ತುಲೆ ಪಾಪಾದ್ ಕುಲ್ದೆ. ಏತ್ ಲೆತ್ತುಂಡಲ ತೂವೊಂದಿಜ್ಜಿ, ಅಂಚೆ ತೂವೊಂದುಲ್ಲೆ ಎನ್ನ ಕೋಪಗೆ.
ಬಾಯ್ ವರ್ಷ.
ವರ್ಷ ಬಾಯ್.
ಬಾರಿ ಕೋಪ ಬೈದನ್ ಪಿರ ತಿರ್ಗದ್ಲ ತುಯ್ಜಿ ಬಾಯಿ ಬಂಡಿಜಿ. ಉಂದು ಮೀನ್ದಾರ್ ಎಂಕ್ಲ ಬಯ್ಯದ ಮೀನ್ ದೆತ್ತೊಂದು ಬತ್ತೆ ಆರು ಕಾಂಡೆ ಪೊಳಲಿ ಇಡಿಪ್ಪುವೆರ್. ಅಂಚ ಅರೆಡನೆ ಮೀನ್ ದೆತ್ತೊಂಡೆ ಫ್ರೈ ಮನ್ಪರೆ ಬೋಡು ಪಂದ್ ಮುರು ಮೀನ್ ದೆತ್ತೊಂಡೆ ಯಾನ್. ಕ್ಲೀನ್ ಮಂತುದ್ಲ ಕೊರ್ಪೆರ್. ಬಯ್ಯಡ್ ಅಕ್ಲೆ ಪುರ್ಸೊತ್ತು ಇಪ್ಪುಜಿ ಅಲ್ಪ ಬಿಸಿ ಇಪ್ಪುವೆರ್ ಲೈನ್ ಗ್ ಬನ್ನಗ. ಅಂಚ ಕಾಂಡೆ ಆಂಡ ಮಂತ್ ಕೊರ್ಪೆ ನೆಟೆ. ಒಂಜಿ ಬಿಲ್ ಇತ್ತುಂಡು ಮೀನ್ ತಿನೊಂದು. ಅಂಚ ಮುರು ದೆತ್ತೊಂಡೆ ಅಂಚ ಮಲ್ತ್ ಕೊರ್ಪೆ ಪಂಡೆರ್. ಅಂಚ ಮಲ್ತುದೆ ಕೊನೊಪೆ ಫ್ರೈಕ್ ಉಂದು. ಅಲ್ಪರ್ದ್ ಕೋರಿದ ಅಂಗಡಿ ಬತ್ತ ಕೋರಿ ತೂಕುದು ಮಲ್ಪರೆ ಪಾಡ್ದಿತ್ತೆ ಫ್ರೂಟ್ಸ್ ದ ಅಂಗಡಿ ಬತ್ತ. ಮುಲ್ಪನೆ ಸ್ವೀಟ್ ಲ ಉಂಡು. ಸ್ವೀಟ್ ಮಸ್ತ್ ದಾಲ ದೆತ್ತೊಂದುಜಲ್ ತಿನ್ಪುಜಲ್. ಹೋಳಿಗೆಲ ಒಂಜಿ ಪ್ಯಾಕೆಟ್ ಅವು ಕೇಕ್ ಲ ದೆತ್ತೊಂಡೆ ವೆನಿಲ್ಲ ವೆನಿಲ್ಲ ಫ್ಲೇವರ್ ದ. ಬೊಕ್ಕ ಫ್ರೂಟ್ಸ್ ಮಿಕ್ಸ್ ಆತೆ.
ದೆತ್ತೊಂದು ಮಾತಾಂಡ್ ಕೋರಿ ಆತುಜಿ. ಕೋರಿ ಮಲ್ಪರೆ ಪಾಡ್ದು ದೆತ್ತೊಂದು ಮಾತಾಂಡ್ ಫ್ರೂಟ್ಸ್ ಮಾತ ಕೋರಿ ಮಲ್ಪರೆ ಪಾಡ್ದು ಪೋಯಿನಿ. ಕೋರಿ ಮಲ್ತ್ ಆತುಜಿ ತೋಜೋಡು ಮೇ ಕನಾರೆ ಪೋಯೆರ್. ನನ್ನ ಇಲ್ಲಡೆ ಪೋದು ಅಡಿಗೆ ಅನ್ಪುನಿ ಬತ್ತೆರ್ ಆತನ್ ತುಯ್ಯಾರ ಹಾ ಕೇಂಡ.
ಇಡ್ಲಿ ದೆತ್ತೊನ್ನಿ ಇನಿ ಸಂಡೆ ಬೇಗನೆ ಖಾಲಿ ಆತುಂಡು ಪ್ಯಾಕೆಟ್ ಇಡ್ಲಿ. ಹಿಂಗ ಮೂಜಿ ಪ್ಯಾಕೆಟ್ ತಿಕ್ಕಿನಿ ಮೂಜಿ ಪ್ಯಾಕೆಟ್ ಮುಪ್ಪ ಇಡ್ಲಿ ಇಪ್ಪುಂಡು.
ಒಂದು ಕೋರಿದ ಸಾರುಗ್ ಮಸಾಲೆ ಸುಕ್ಕದ ಅಮೂಲ್ ಫ್ರೈ ಮಂತದಿತ್ತೆ. ಒಂದು ಸಾರ್ದ. ಇನಿತ ಅಡಿಗೆದ ಎಲ್ಲೆರ್ದೊಕ್ಕ ನಾನ್ ವೆಜ್ ತಿನ್ಪುಜೆರ್ ಮೇರ್. ಅಂಚ ಅರ್ಜೆಂಟ್ ಅರ್ಜೆಂಟ್ ಇನಿ ಎಂಕುಲು ಡಿಸೈಡ್ ಮಂತಿನಿ. ಅದೇ ಅದೇ ನನ್ನ ಮಕರಾದತೆ ಕೋರಿ ಮೀನ್. ಒಂಜಿ ತಿಂಗೊಲಿಜ್ಜಿ ಈ ಸಂಕ್ರಾಂತಿ ನೆಕ್ಸ್ಟ್ ಸಂಕ್ರಾಂತಿ ಮುಟ್ಟ ಹೆಚ್ಚು. ಎಂಕುಲು ತಿನ್ಪ ಎಂಕುಲು ಮಲ್ಪ ಇಲ್ಲ ಅಡಿಗೆ. ಅರೆಗ್ ಸಪ್ರೇಟ್ ವೆಜ್.
ಅಮ್ಮಲ ಪೊಪ್ಪಲ ಬಾರಿ ಬ್ಯುಸಿಯಾ ಅಡಿಗೆಡ್.
ಈ ಹೆಲ್ಪ್ ಮಲ್ಪರೆ ಈಸಿ ಇಲ್ಲ.
ಹ್ಮ್ ಅಡ್ವಾಂಟೇಜ್.
ಅಡ್ವಾಂಟೇಜ್.
ಇಜ್ಜಿ ನಮ್ಮನೆ ಒಂಜಿ ನೂದು ನೆರಾಡ ಆತು ಎಂಕ್. ಸೊ ಇನಿ ಎನ್ನ ಬದಲ್ ಪೊಪ್ಪ ತಿನ್ನೊಂದುಲ್ಲೆರ್.
ವರ್ಷ ಡ್ಯಾನ್ಸ್ ಕ್ಲಾಸ್ ಇಜ್ಜಿನ ಹೆಲ್ಪ್ ಮಾಡ್ತದೆ.
ಒಂದು ಸಾರ್ದ.
ಎಂಜ ಪೂರ ಮನ್ಪರಿನಿ?
ಒಂದು ಸಾರ್ದ ಮಸಾಲ ಫ್ರೈ ಮಂತದಿತ್ತೆ. ನೆಕ್ ನೀರುಳ್ಳಿ ಬೆಳ್ಳುಳ್ಳಿ ಮತ್ತೆ ಫ್ರೈ ಮಂತಂದುಲ್ಲೆ. ಬೇವರದೊಟ್ಟಿಗೆ ತಾರ ಎಲ್ಲ ಫ್ರೈ ಮಂತಂದುಲ್ಲೆ. ಚಿಕನ್ ಸಾರು ಬಾಯ್ಲರ್ದ, ಬೊಕ್ಕ ಟೈಸನ್ ಕೋರಿ ಸುಕ್ಕ, ಬೊಕ್ಕ ಮುರುಮೀನ್ ಫ್ರೈ, ಬೊಕ್ಕ ಒಂತೆ ಬುತ್ತಾಯಿ ಫ್ರೈ.
ಹ್ಮ್ ಹ್ಮ್ ಹ್ಮ್
ಬೊಕ್ಕ ಗೊತ್ತುಜಿ, ದೊಡ್ಡ ಪಾಯಸ ಮನ್ಪುಗ ಪನೊಂದುಲ್ಲೆರ್, ಗೊತ್ತುಜಿ.
ಸ್ವೀಟ್ ಮನ್ಪ್ಲೆ.
ಬೊಕ್ಕ ಇಡ್ಲಿ ಇಡ್ಲಿ ಬೊಕ್ಕ ಎಗ್
ಹ್ಮ್
ಇಡ್ಲಿ ಪಾರ್ಸಲ್ ಪಂಡ ನಮ್ಮ ಡಿಸೈಡ್ ಮಂತದ ಇಜ್ಜಾಣದ ಬೊಪ್ಪಾಗ ರಜೆ ಉಂಡು ಇಜ್ಜ ಅಂದ್ ಇಜ್ಜಾಣತ.
ಹ್ಮ್
ಸಡನ್ ಸಡನ್ ಅಂತ ಅಂಚ ಅಟ್ಟೆಲ್ಲ ದಾಲ ಮಂದಿದೆ. ದೊಡ್ಡ ಸೆಮಿದಟ್ಟಿ ಮನ್ಪುಗ ಪನೊಂದು ಇತ್ತೇರು.
ಅಂಚ ಇಡ್ಲಿಯಾ?
ಇಡ್ಲಿ ಕಂತಿನ ಪಾರ್ಸಲ್. ವರ್ಷ ಮೋನೆ ಬಾಪ ಆದಿತ್ತದ ಏನ್ ಕೊಂಚ ಬಾಯಿಲ್ಲ ಪಂಜ ಫೋನ್ ಅಷ್ಟೇ ಪುಡಿ.
ದಾಯೆ?
ಆ ವರ್ಷ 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 ಅಂತ ಪೋತೇನೆ ಸೀದಾ ಒಂದು ಫೈಟಿಂಗ್ ಆತನತ.
ಹ್ಮ್ ಐಕ ಫೈಟಿಂಗ್ ದಾಯ ಆತೀನಿ.
ಸಮಾಧಾನ ಇಜ್ಜ ಈಗ. ಬಲೆ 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 ಕಾರ್ದ ಕಾರ್ ಮಿಸ್ ಮಾಡಿ ಕುಲ ನಿಂತುಲ.
ಇಂಜ ಕಡಲೆ ಸಲ ಸೇಮೆ.
ಮೀನು ಫ್ರೈಕ್ ಮಸಾಲೆ ಮಂತದಿ ನಾನು ಒಂತೆ ಬೂತಾಯಿ ಕೊಡ್ತಾರೆ, ಅವೆ ನನ್ನ ಮಲ್ಪೊಡು. ಐಕ್ಲ ಮಸಾಲ ಉಂಡು. ಅಂಚನೆ ರಸತ್ತ ಮಸಾಲ ಅಂಡ್ ರಸತ್ತೇನ್ ಮಾಮಿ ಲುಂಬುದು ಕೊರಿಯೆರ್. ನನ್ನ ಸುಕ್ಕದ ಲುಂಬರೆಂಡು. ಒಂದು ಸುಕ್ಕದ ಮಸಾಲ ಪೊಡಿ ಮಂತದಿಯೆ. ನೆಕ್ ತಾರ ಇಲ್ಲ ಪೊಡಿ ಮಂತದ್ದು ಫ್ರೈ ಮಂತದಾಂಡ್. ಒಂದು ಸುಕ್ಕದ ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಂತದೀನಿ. ನೆತ್ತೊಂಜಿ ಪೇಸ್ಟ್ ಅವರುಂಡು. ಚಿಕನ್ ಸಾರು ರೆಡಿ ಆಂಡ್. ಈ ಮೇಟ್ ಟೈಸನ್ ಕೋರಿ ಬೇಯರೆತ್ತೆ ದೀನ ಹತ್ರ ಜೋರು ಬಡ ಹಾಕೊಂಡು. ಕಾಣದ ರೊಟ್ಟಿ ಉಂಡು, ರೊಟ್ಟಿ ಓಡ್ ರೊಟ್ಟಿ. ಚಿಕನ್ ಸಾರು ಬಿತ್ತೆ ಓಡ್ ರೊಟ್ಟಿ ತಿಂದು ಹಾಡ್ದಿತ್ತೆ. ಎಂಕರ್ದ ನಿಕ್ಕರ್ದ ಯಾವತ್ತ.
ಯಾವ್ಯಾವ
ಟೈಸನ್ ಕೋರಿನ ದಿಕ್ಕೆಲ್ಡ್ ದೀಯ ಬೇಯರೆ. ಅವು ದಿಕ್ಕೆಲ್ಡ್ ಬೇಯ್ತುಂಡನೆ ಕಜಿಪು ಟೇಸ್ಟ್ ಆಪಿನಿ.
ಪೆರಡತೆ ಪೆರಡೆನಕ್ಕೆ ಮನ್ಪೆನ ಟೈಮ್
ದಿಕ್ಕೆಲ್ಡ್ ಆ ಕನಕದ ಪುಗೆಟ್ ಬೇಯ್ತುಂಡ ಒಂಜಿ ಎಕ್ಸ್ಟ್ರಾ ಪರಿಮಳ ಇಪ್ಪುಂಡು
ಒಂದು ಗಟ್ಟಿ
ಅಂದ್
ಕೋರಿದ
ಪತ್ತೊಂದ್ಲೆ.
ಟಿಫಿನೆ ಬರ್ಪುಂಡಿ.
ಕಜಿಪು. ಕೋರಿ ಲಾಯ್ಕ್ಡ್ ಬೇಯ್ತುಂಡು ಪೆರಡೆ ಲಾಯ್ಕ್ಡ್ ಎಣ್ಣೆ ಬುಡ್ತುಂಡು. ಎಂಕ್ಲೆಗ್ ಪೆರಡೆ ಇಷ್ಟ ಆಪುಂಡು ಟೈಸನ್ದ.
ನೀರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ದ ಮಸಾಲ, ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಒಂದು
ಅಂಚ ಸಾಮಾನ್ದ ಮಸಾಲದ ಪೊಡಿ ಮಂತಿದಿತ್ತಿನ ಇತ್ತುಂಡತೆ ಅವೆನ್ ಏತ್ ಬೋಡು ಆತ್ ಯಾನ್ ಪಾಡಿಯೆ. ನೆಕ್ಸ್ಟ್ ನೀರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತುಂಡತೆ ಅವೆನ್ಲ ಬೊಕ್ಕ ಪುಳಿತ ನೀರು.
ಪುಳಿತ ನೀರು.
ನೀರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಮನ್ಪುನಗಲ ಪುಳಿ ಪಾಡೊಲಿ, ಯಾನ್ ಸಪ್ರೇಟ್ ಮಂತ್ ದೀದಿತ್ತೆ.
ಅದ ಪೊಡಿ ಅಲ್ಪ ಟಿಫಿನ್ ಮಾಂಟೊಚ್ಚಿ.
ಪೂರ ಖಾರ ಹದ ಉಪ್ಪು ಮಾತ ಸರಿ ಉಂಡು. ನನ ಒಂಚೂರು ಮಸಾಲದೊಟ್ಟಿಗೆ ಬೇಯ್ತಿ ಬೊಕ್ಕ ತಾರಾಯಿ ಪಾಡ್ಗ. ತಾರಾಯಿಲ ಅಂಚನೆ ಪೊತ್ತುದಿತ್ತೆ ಉಂದೆನ್ ಪೊಡಿ ಮಂತುದು ಉಂದೆನ್ ಪಾಡ್ನಾಂಡ್ ಟೈಸನ್ ಕೋರಿ ಸುಕ್ಕ ರೆಡಿ ಆಪುಂಡು.
ಮೂಲೆಂಡೆಂಡ
ಟೈಸನ್ ಕೋರಿ ಸುಕ್ಕದ ಒಂಜಿ ಟೇಸ್ಟೇ ಬೇತೆ, ನಮ್ಮ ಊರ್ದ ಕಟ್ಟದ ಕೋರಿದ ಲೆಕ್ಕನೆ ಆಪುಂಡು.
ಎಂಕ್ಲ ಬಯ್ಯದ ಚಾ ರೆಡಿ ಆಂಡ್. ಮೊನ್ನೆ ಇಂಚಿನ ಸ್ಪೆಷಲ್ಗೆ ಕಾಫಿಡ್ ಪೇರ್ ಕೊದ್ದಿಯರ ದೀತಲ್ಲ ಅದಾವ್ ಚಿನ್ನು ಎಂಜ ಕಾಫಿ ಅವು
ನನ್ನ ಸ್ಪೆಷಲ್ ಕ್ಯಾಪಚಿನೋ ಕಾಫಿ.
ಶುಗರ್ಲ ಕಾಫಿ ಪೌಡರ್ಲ ತ.
ಹ್ಮ್
ಮಿಕ್ಸ್ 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 ಮಂತಾನ ಗಂಚಾಪಿನತ.
ಕ್ರೀಮ್ ಲಾಕ.
ಅವೇನು ಇತ್ತೆ ಹಾಟ್ ಮಿಲ್ಕ್ ಪಾಡಿಯರ್ನ.
ಹ್ಮ್.
ತುಕ ಪಾಡ್ನದರ ತೋಷ್ಪಾವ ಎಂಕ್ಲೆ. ಫಸ್ಟ್ ಬೌಲ್ಗ್ ಮಿಲ್ಕ್ ಪಾಡುನ, ಐತ ಮಿತ್ತ್ ಇಂಚ ಪಾಡು ಕ್ರೀಮ್ ದಲಕ. ಈ ಐಕೆ ಪಾಡ್ನೆಟುಲ್ಲನ.
ಆತತ್.
ರಾಜಾ, ಓ ರಾಜ, ರಾಜಾ, ರಾಜಾ, ಮನೆ ಪೂಜೆನಾ ತುಕ ಇಡಲಿ ಇಡಲಿ ಮನೆ ಪೂಜೆ ಎಂಕ ಮುಟ್ಟನೆ ಮುಡಿಗೆ ಇದು ಕೊಟ್ಟು ತುನಗ ನಂಬೆ ಇದಾನೆ ಮೂಜಿ ಗಂಟೆ ಸುರು ಬತ್ತು ಆತ ಮೈಕ ನಿನ್ನ ಮೂಜಿ ಗಂಟೆ ಶುರು ಆಪುನತ ಮೈಕ.
ಹ್ಮ್. ಆನ ಬೇಲೆ.
ಆ ದಾಯನಿ ಕುರುವಾಪುನ ಉರುವಾಪುನಂಬೆ ರೆಡಿ.
ಅಮ್ಮ ಐತ ಕೆಬಿ ಮುಟ್ಲೆಗೆ, ಐತ ಕೆಬಿ ಮುಟ್ಲೆಗೆ.
ಹ್ಮ್ ಆಂಡನೆ.
ಹಾಂ,
ನನಲ ಒಂಚೂರು ಕ್ರೀಮ್ ಯಾವೊಡು.
ಐಕ್ ಬೀಟರ್ ಬೋರ್ಡ್ ಫ್ಲವರ್ ಡಿಸೈನ್ ಮಂತದ್ದು.
ಅವು ಉಂತು.
ತಶ್ಪ ಕಾಫಿ ತಶ್ಪಾಗಿ ಇಂಚ ಮನ್ಪೊಡು ಜಿಗ್‌ಜ್ಯಾಗ್.
ಅವು ಬರ್ಪುಜಿ.
ಅಲ್ಲ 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 ಅಲ್ಲ, ಅಂಚ ಬರ್ಪುಂಡು ಅಲ್ಲ, ಅಂಚೆಪ್ಪುಂಡು ಅಕ್ಲ್ ಕೊರ್ನಾಗ. ಅಲ್ಲ ಅಲ್ಲ ಆತ
ಇತ್ತೆ ಐತ ಮಿತ್ತ್ ಕಾಫಿ ಪೌಡರ್ ಪಾಡರೆ.
ಎಂಚಿನ ಪೂರ ಮನ್ಪು ಅದೇ ಕೂಡ ಕಾಫಿ ಪೌಡರ್ they.
ಅವು ಚೂರು ಡಿಸೈನ್.
ಇತ್ತೆ ಇಂಜ ಸೇಲ್ ಮನ್ಪುನ ಈ ಸೇಲ್ ಮನ್ಪುನ ಏನ್?
ಪ್ರೆಸೆಂಟೇಶನ್ ಬೊಡ್ಚ. ಇಜ್ಜಿ, ಎಂಕೆ ಶೋಕ್ ತೋಜೊಡತ.
ಯಾವ ಯಾವ
ಇದೆಲ್ಲ ಬತ್ತಾದ.
ಮುರು ಮೀನ್ ಫ್ರೈ, ಚಿಕನ್ ಸಾರು, ಈ ಮೇಟ್ ಚಿಕನ್ ಸುಕ್ಕ. ಅವೆನ ಕಡೆ ತೊಂದ್ರುಡು ಮಂತಿನತ ಬೊಕ ಬನ್ನರ್ ನೆಕ್ ಬಿಸಲೆಗ್ ಪಾಡ್ನಿ ತೆತ್ತಿ ಮೀನ್ ಬತ್ತರ ತಾಕುಲ್ಲ.
Bye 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 bye.
ಸುಕ್ಕದ ಕಂದು ಪಾಡ್ಲಿ
ರಸ ಬಾರಿಕ್ ವಾಡಿಲಿ ಚುಪ್ಪು.
ಕೊಂತಾರಿ ಇರುಲೈ ಮಾಮನ ಕಾರ್ಬೇನೆ ಕಮ್ಮಿ ಉಂಡೆ.
ಹಾ, ಒಂದು ಕಮ್ಮಿ ಚಳಿಕ ಜಾಸ್ತಿ.
ಹಾ.
ಬರ್ಕೊಳ ನೀನಲ್ಲ. ನಿಕ್ ರಸ ಬೋಡ ಕೋರಿದ ಸೈಡ್ಗೆ ಚೂರು ಪಾಡ.
ಬೊಕ ನಿಕುಲ ಉಂಡು ನೀನು ಬಿಗ್ ಬಾಸ್.
ಇಡು ತುಲಿ.
ಆ ಒಂಜಿ ಲಿಶನ, ಒಂಜಿ ವರ್ಷನ.
ವರ್ಷ.
ಎಂಜೆಂದ ಅಕ್ಕ, ಎಂಜೆಂದ ಅಕ್ಕ.
ಯಕ್ಷಿತನಕುಲು ಮಾತ ಪೋಯೆರ್. ಪಾಯಸ ಮಂತ ದೀತೆರ್. ಉಂದೆನ್ ತೂಪರೆ ನೆನಪಿಜ್ಜಂಡ, ನೆತ್ತ ಬಾಜನ ತಿರ್ತಿತ್ತು, ಅಂಚ ಗೊತ್ತಾಯ್ಜಿ. ಮಾತ ಜೈದೆರ್. ಯಾನ್ ಬಿಗ್ ಬಾಸ್ ತೂವೊಂದಿತ್ತೆ, ಅಂಚ ಪಾಯಸದ ನೆನಪಾಂಡ್. ಐಕ್ ಲೋಟೆಡ್ ಚೂರು ಪಾಡೊಂಬತ್ತು ಪರೊಂದುಲ್ಲೆ. ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ ನೀಟಾಗಿ ಎಂಡ್ ಮಂತೊಂದುಲ್ಲೆ. ಇನ್ನಿತ್ತ ವ್ಲಾಗ್ ಇಷ್ಟ ಆದಿತ್ತಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ. ನನ ಎಲ್ಲೆದ ವ್ಲಾಗ್ ತಿಕ್ಕುಗ.